ರಿಪೀಟಿವ್ ಆಗಿ ಹೇಳ್ತೀರಾ ಟ್ವೆಂಟಿ ಫಿಫ್ತ್ ಅಂತ. ಅದ್ರ ಒಂದು ಸ್ಮಾಲ್ ಚೇಂಜಸ್ ಏನು ಅಂತಂದರೆ, ಟ್ವೆಂಟಿ ಫೋರ್ತೆ ಪ್ರೀಮಿಯರ್ ಶೋಸ್ ಇರುತ್ತೆ ಬಹಳಷ್ಟು ಕಡೆ. ಮೋಸ್ಟ್ ಪ್ರಾಬಲಿ ನಾಳೆ ಬೆಳಗ್ಗೆ ಆ, ಹನ್ನೊಂದು ಗಂಟೆ ಹತ್ತು ಐವತ್ತೇಳು ಸಮಯಕ್ಕೆ ಶೋಸ್ ಎಲ್ಲ ಓಪನ್ ಆಗುತ್ತೆ. ಆ, ಬೆಳಗ್ಗೆ ಸಿಂಗಲ್ ಸ್ಕ್ರೀನ್ಸ್ನ ಓಪನ್ ಮಾಡ್ತೀವಿ, ಈವ್ನಿಂಗ್ ಮಲ್ಟಿಪ್ಲೆಕ್ಸಸ್ ಓಪನ್ ಆಗುತ್ತೆ. ಫಾರ್ಟಿ ಫೈವ್ ಬಗ್ಗೆ ಸ್ಪೆಷಲಾಗಿ ಮಾತಾಡಬೇಕು ಅಂತಂದರೆ, ಸರ್ರು ಕತೆ ಕೇಳಿ ಸಿನಿಮಾ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಮೇಶ್ ರೆಡ್ಡಿ ಸರ್ ಫೋನ್ ಮಾಡಿದ್ರು. ಏ, ಒಂದು ಸಿನಿಮಾ ಅಂದ್ಕೊಂಡಿದ್ದೀನಪ್ಪ, ಮಲ್ಟಿ ಸ್ಟಾರಲ್ಲಿ ಮಾಡ್ತಾ ಇದ್ದೀನಿ, ಆ, ಇಷ್ಟು ಬಡ್ಜೆಟ್ ಅಂದ್ಕೊಂಡಿದ್ದೀನಿ ಅಂತಂದರು. ಇದೆಲ್ಲ ಓಕೆ ಸರ್, ಡೈರೆಕ್ಟರ್ ಯಾರು ಅಂತ ಕೇಳಿದೆ ನಾನು. ಅರ್ಜುನ್ ಜನ್ಯ ಅವ್ರ ಜೊತೆ ಮಾಡ್ತಾ ಇದ್ದೀನಿ ಅಂತಂದರು. ನಾನು ಕೇಳಿದೆ, ಸರ್ ಫಸ್ಟ್ ಸಿನಿಮಾ ಓಕೆನಾ, ಮಲ್ಟಿ ಸ್ಟಾರ್ ಇಷ್ಟು ಜನ ತಗೋತಿದ್ದೀರಾ? ನಾನು ಹೇಳಿದ್ದೇನು ಹೇಳಲ್ಲ ಸರ್, ನೀವೇನು ಹೇಳಿದ್ರೆ ಅದನ್ನು ಮಾತ್ರ ಹೇಳ್ತೀನಿ ಅಷ್ಟೇ. ಆ, ಇಷ್ಟು ಇಷ್ಟು ಹೈ ಬಡ್ಜೆಟಲ್ಲಿ ಮಾಡ್ತಿದ್ದೀನಪ್ಪ ಅಂತಂದರು. ಸರ್ ಓಕೆನಾ, ಎಲ್ಲ ಆ, ಯೋಚನೆ ಮಾಡಿದ್ದೀರಂತ. ಇಲ್ಲಪ್ಪ, ನನ್ನ ಕತೆ ತುಂಬ ಇಷ್ಟ ಆಗಿದೆ, ನಾನು ಇದನ್ನು ಮಾಡಿ ಮಾಡೇ ಮಾಡ್ತೀನಿ ಅಂತಂದರು. ಅವ್ರು ಅವತ್ತೇನು ಬಡ್ಜೆಟ್ ಹೇಳಿದ್ರು, ಇವತ್ತು ಏನು ಬಡ್ಜೆಟ್ ಆಗಿದೆ, it is one is to three. ಅವ್ರು ಅವತ್ತೇ ಅವರು ಫಸ್ಟ್ ದಿನ ಹೇಳಿದಾಗಲೇ ಅದು ವೆರಿ ಹೈ ಬಡ್ಜೆಟ್. ಬಟ್ ಆ ಸಿನಿಮಾನ ನನ್ನ ಪ್ರಕಾರ ಡೈರೆಕ್ಟರ್ ಎಷ್ಟು ನಂಬಿದ್ರು, ಅದಕ್ಕಿಂತ ಹೆಚ್ಚು ರೆಡ್ಡಿ ಸರ್ ನಂಬುದು ನಂಬಿದ್ದಾರೆ ಇವತ್ತಿಗೂ ಸಹ. ಅದಲ್ದಲ್ಲೇ ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ಒಂದೇ ಒಂದೇ ಹೇಳೋದು, ಒಂದು ಕೆಲಸ ಮಾಡಪ್ಪ, ನಾಳೆ ಮನೆಗೆ ಬರ್ಬಿಡು, ಸಿನಿಮಾ ನೋಡು ಅಂತ ಅಷ್ಟೇ. ಸೊ ಅಷ್ಟು ಕಾನ್ಫಿಡೆಂಟ್ ಆಗಿ ಇದ್ದಾರೆ. ನೋಡಿದಾಗ ನಮಗೂ ಸಹ ಅಷ್ಟೇ ಕಾನ್ಫಿಡೆನ್ಸ್ ಬಂತು. ಎಸ್ಪೆಷಲಿ ಆ last twenty twenty five minutes ಅಂತೂ ಮ್ಯಾಜಿಕಲ್ ಆಗಿರುತ್ತೆ. ಸೊ ಎಲ್ಲರೂ ಸಹ ಟ್ವೆಂಟಿ ಫೋರ್ತ್ ಪ್ರೀಮಿಯರ್ ಶೋ ಇಂದ twenty fifth normal show start ಆಗುತ್ತೆ. ಎಲ್ಲರೂ ಥಿಯೇಟ್ರಿಗೆ ಬಂದು ದಯಮಾಡಿ ಸಿನಿಮಾನ ನೋಡಿ ಎಲ್ಲರನ್ನೂ ಹಾರೈಸಿ. Thank you.
Supreeth sir, ಎಷ್ಟು ಥಿಯೇಟರ್ ಪ್ಲಾನ್ ಮಾಡಿದೆ? ಯಾಕಂದ್ರೆ ಎರಡು ಸಿನಿಮಾ ದೊಡ್ಡ ಸಿನಿಮಾಗಳು, ಸೊ ಥಿಯೇಟರ್ ಹೆಂಗ್ ಪ್ಲಾನ್ ಮಾಡಿದೆ?
ಸರ್, ಎರಡು ದೊಡ್ಡ ಸಿನಿಮಾ ಬಂದಾಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಇರ್ತಕ್ಕಂಥ ಥಿಯೇಟರ್ಸ್ನ ಇಬ್ಬರೂ ಹಂಚ್ಕೋಬೇಕಾಗತ್ತೆ. ಆ ಥರದಲ್ಲಿ ನೋಡಿದಾಗ ನಿಮಗೆ almost like hundred and seventy five to hundred and eighty centers ಈ ಥಿಯೇಟರ್ ಬರುತ್ತೆ ಸರ್. ಅದು ಈ ಸಿನಿಮಾ ರಿಲೀಸ್ ಆಗುತ್ತೆ ಅಷ್ಟು, only in Karnataka.
ಸೊ ಅವತ್ತು Twenty fifth fan show ಬೆಳಗ್ಗೆಯಿಂದ
ಅಲ್ಲ, ಫ್ಯಾನ್ ಶೋ ಅಲ್ಲ sir, premiere show twenty fourth evening ಇರುತ್ತೆ ನಿಮಗೆ. Post seven o'clock shows ಇರುತ್ತೆ ಸರ್. Thank you.
Morning ಎಷ್ಟು ಗಂಟೆಗೆ ಶುರು ಮಾಡ್ತೀರಾ ಸರ್?
ಮಾರ್ನಿಂಗ್ ಇಲ್ಲ sir, normal ten thirty shows ಇರುತ್ತೆ. ಪ್ರೀಮಿಯರ್ ಶೋಸ್ ಮಾತ್ರ ಪ್ರೀವಿಯಸ್ ಡೇ ಸೆವೆನ್ ಸೆವೆನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ.
ಅದು ಅರ್ಲಿ ಮಾರ್ನಿಂಗ್ ಶೋಸ್ ಇರಲ್ಲ.
ಅರ್ಲಿ ಮಾರ್ನಿಂಗ್ ಶೋಸ್ ಇಲ್ಲ, it's normal ten thirty show.
ಅಲ್ಲ, ಈ ದಿನ ಫ್ಯಾನ್ಸ್ಗೆ ಆ ಥರದ್ದು ಯಾವುದು ಶೋ ಅಲ್ಲ, ಬರೀ ಪ್ರೀಮಿಯರ್.
ಅದಕ್ಕೆ ಇದನ್ನ ಹಿಂದಿನ ದಿನನೇ ಮಾಡ್ತಿದ್ದೀವಲ್ಲ ಸರ್, ಸೆವೆನ್ ಸೆವೆನ್ ತರ್ಟಿಗೆ ಸಿಂಗಲ್ ಸ್ಕ್ರೀ ಸಿಂಗಲ್ ಸ್ಕ್ರೀನ್ಸು ಇರುತ್ತೆ, ಮಲ್ಟಿಪ್ಲೆಕ್ಸಸ್ ಇರುತ್ತೆ.
ಸರ್, ಮೂರು ಮೂರು ಥರ ಮಲ್ಟಿ ಸ್ಟಾರ್ ಸಿನಿಮಾ, ಹೈ ಬಜೆಟು, ಪ್ರೇಕ್ಷಕರಿಗೆ ಹೊರೆ ಆಗ್ಬೋದಾ?
ಅಂದರೆ ಸರ್, ಟಿಕೆಟ್ ಏನು ಅದರಲ್ಲಿ ಪ್ರೈಸಸ್ ಏನು ತುಂಬ ಎಕ್ಸ್ಪೆನ್ಸಿವ್ ಏನು ಇರ್ತಲ್ಲ ಸರ್.
ಟಿಕೆಟ್ ವಿಚಾರ.
ಪ್ರೀಮಿಯರ್ ಶೋಸ್ ಮಾತ್ರ ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಜಾಸ್ತಿ ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ it will be quite nominal ಆಗಿರುತ್ತೆ ಸರ್ ಪ್ರೈಸಸ್ ಎಲ್ಲ. ಅಂದರೆ ನೀವು ಹೇಳ್ತೀರಿ ಎರಡು ಸಿನಿಮಾ ಇರುತ್ತೆ ಅಂತ, ಎರಡು ಸಿನಿಮಾ ನೋಡಲಿ, ಮಾರ್ಕ್ ಸಹ ನೋಡಲಿ, ಇದನ್ನು ನೋಡಲಿ. ಯಾಕಂದರೆ ಎರಡೂ ಬಿಗ್ ಬಡ್ಜೆಟ್ ಸಿನಿಮಾ, ಜನರಿಗೆ ಎಂಟರ್ಟೈನ್ಮೆಂಟ್. ಯಾಕಂದರೆ being it's a last week of the year, ಜನ ನೀವು ಯಾವುದೇ ಯಾವುದೇ ಇಯರ್ ತೊಗೊಂಡ್ರು most of the successful movies ಬಂದಿರೋದೇ year end last ವೀಕಲ್ಲಿ ಇರುತ್ತೆ. ಸೊ ಜನನು ಸ್ಪೆಂಡಿಂಗ್ ಮೋಡಲ್ಲಿ ಇರ್ತಾರೆ. ಅಂತಂದ್ರೆ ಏನಂದ್ರೆ ಒಂದು ಹಾಲಿಡೇ ಮೋಡಲ್ಲಿ ಇರ್ತಾರೆ. ಸೊ I hope ಎರಡು ಸಿನಿಮಾ ಬರ್ತಿರೋದು ಅಷ್ಟೇನು ತೊಂದರೆ ಆಗಲ್ಲ sir.
Paid sir, paid premiere show.
Shivanna ಅವ್ರು ಹೇಳಿದ್ರು ಒಂದು interview ಸಮಯದಲ್ಲಿ ಸರ್, ಟಿಕೆಟ್ ರೇಟ್ ಕಮ್ಮಿ ಇದ್ರೆ ಆಡಿಯನ್ಸ್ ನೂರು ದಿನ.
Hundred and one percent sir. ನಾಳೆ ನೀವು ಓಪನ್ ಆದಾಗ ನೀವು ನೋಡಿ, ಆ ಥರ ಏನಾದರೂ ಜಾಸ್ತಿ ಅನ್ಸಿದ್ರೆ ದಯಮಾಡಿ ನೀವು ನನಗೆ ಡೈರೆಕ್ಟಾಗಿ ಫೋನ್ ಮಾಡಿ ಹೇಳ್ಬೋದು, ತೊಂದರೆ ಇಲ್ಲ ಸರ್.
Super sir. Paid premiere ಶೋಗಳು ಅಂದ್ರೆ ಬೆಂಗಳೂರಲ್ಲಿ ಬೇರೆ ಬೇರೆ ಯಾವ್ಯಾವ ಜಿಲ್ಲೆಯಲ್ಲಿ?
ಸರ್, ಮೈಸೂರಲ್ಲಿರುತ್ತೆ, ತುಮಕೂರಲ್ಲಿರುತ್ತೆ, ದಾವಣಗೆರೆ, ಮಂಗಳೂರು, ಶಿವಮೊಗ್ಗ ಈ ಥರ ಎಲ್ಲ ಬರುತ್ತೆ
ಎಷ್ಟು ಶೋಸ್ ಅಂದ್ರೆ ಆನ್
ಸರ್. ಶೋಸ್ ಬಂದು ನಿಮಗೊಂದು thirty five to forty shows ಇರುತ್ತೆ ಸರ್. Thank you.